ಮತ್ತೆ ಸಿಲಿಕಾನ್ ಸಿಟಿ ಜನರಿಗೆ ಬೆಲೆ ಏರಿಕೆಯ ಶಾಕ್. ನಾಳೆಯೇ ಆಟೋ ದರ ಏರಿಕೆ ಫಿಕ್ಸ್. ಟ್ರಾಫಿಕ್ ಅಧಿಕಾರಿಗಳ ಜೊತೆ ಆಟೋ ಚಾಲಕರ ಮೀಟಿಂಗ್. ಬಿಜೆಪಿ ಜನರಲ್ ಸೆಕ್ರೆಟರಿ ಮನನೊಂದು ಆತ್ಮಹತ್ಯೆ, ನೇಣು ಬಿಗಿದುಕೊಂಡು ಮಂಜುಳಾ ಸ್ಯೂಸೈಡ್. ಯಶವಂತಪುರದ ಮತ್ತಿಕೆರೆಯಲ್ಲಿ ಘಟನೆ. ಮತ್ತೆ ಬಿಜೆಪಿ ನಾಯಕರ ವಿರುದ್ಧ ಮುನಿದ್ರ ರಾಮುಲು, ಅಮಿತ್ ಶಾ ಭೇಟಿಯಾಗುವ ಆಸೆಯಲ್ಲಿದ್ದ ಮಾಜಿ ಸಚಿವನಿಗೆ ಶಾಕ್. ಬಿಜೆಪಿ ಹೈಕಮಾಂಡ್ ಮೀಟ್ಗೂ ರೆಡ್ಡಿ ಅಡ್ಡಗಾಲು. ಡಿವೋರ್ಸ್ ಪಡೆದ ಪತಿಗೆ ಬಿತ್ತು ಗೂಸಾ. ಹುಬ್ಬಳ್ಳಿ ಕೋರ್ಟ್ ಆವರಣದಲ್ಲೇ ಥಳಿತ. ನಕಲಿ ಸಹಿ ಮಾಡಿಸಿ ವಿಚ್ಛೇದನ ಪಡೆದಿದ್ದ ನಕಲಿ ಕೆಎಸ್ಆರ್ಟಿಸಿ ನೌಕರ. ಪಾಕಿಸ್ತಾನದ ಪ್ಯಾಸೆಂಜರ್ ರೈಲು ಹೈಜಾಕ್. ಬಲೂಚಿಸ್ತಾನ ಹೋರಾಟಗಾರರಿಂದ ಟ್ರೈನ್ ಅಪಹರಣ. ರೈಲಿನಲ್ಲಿದ್ದ ನಾನೂರ ಎಪ್ಪತ್ತು ಪ್ರಯಾಣಿಕರು, ನೂರು ಪಾಕ್ ಸೈನಿಕರು ಒತ್ತೆ. ನಮಸ್ಕಾರ, x-ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Smitha Ranganath. ಇವತ್ತಿನ x-ray ಕಾರ್ಯಕ್ರಮದಲ್ಲಿ ಎಂದಿನಂತೆ ಮೂರು ವಿಶೇಷ ವಿಭಿನ್ನ ಸುದ್ದಿಗಳ ವಿಸ್ತೃತ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊದಲ ಸುದ್ದಿ, ranya rao ಸುತ್ತ ಸುತ್ತಿಕೊಂಡಿರುವ ಚಿನ್ನ ಸ್ಮಗ್ಲಿಂಗ್ ಕೇಸ್. ಈ ಕೇಸ್ನಲ್ಲಿ ಇವತ್ತು ಕೂಡ ಅನೇಕ ಟ್ವಿಸ್ಟ್ ಅಂಡ್ ಟರ್ನ್ಗಳು ಲಭ್ಯವಾಗ್ತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ಸ್ಟೋರಿ ಈ ಪ್ರಕರಣದಲ್ಲಿ ಬೆಳಕಿಗೆ ಬರ್ತಲೇ ಇದೆ. ಈಕೆ ಇಂಟರ್ನ್ಯಾಷನಲ್ ಸ್ಮಗ್ಲಿಂಗ್ ರಾಕೆಟ್ ಸದಸ್ಯಳ ಅನ್ನೋ ಡೌಟ್ ಕೂಡ ಈಗ ತನಿಖೆಯನ್ನ ಕೈಗೆತ್ತಿಕೊಂಡಿರುವ dri ಹಾಗೆ cbi ತಂಡಕ್ಕೆ ಬಂದಿದೆ. ಹೀಗಾಗಿ ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ಚುರುಕುಗೊಳಿಸಿದೆ cbi. ಮತ್ತೊಂದು ಕಡೆ ranya rao ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೀತು, ಆದರೆ ನಾಳೆಗೆ ಅದನ್ನ ಪೋಸ್ಟ್ಪೋನ್ ಮಾಡಲಾಗಿದೆ. ranya rao gold smuggling ಪ್ರಕರಣದಲ್ಲಿ ಇವತ್ತಾದ ಬೆಳವಣಿಗೆಗಳೇನು, ಅದರ ವಿವರಣೆ ಈ ವರದಿಯಲ್ಲಿ.
ರನ್ಯಾ ರಾವ್ಗೆ Dubai Malaysia link. Big smuggling ರಾಕೆಟ್ನಲ್ಲಿ ranya rao. Gold smuggle ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡ ನಟಿ ranya rao ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್. dri ಕಸ್ಟಡಿ ಬಳಿಕ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿರೋ ranya Rao mobile call list ಮೇಲೆ ಕಣ್ಣಾಡಿಸಿದ dri ಅಧಿಕಾರಿಗಳಿಗೆ ಸಿಕ್ಕಿದೆ ಬಿಗ್ ಕ್ಲೂ. ಯಾಕಂದ್ರೆ ಇವಳ ಮೊಬೈಲ್ ನೋಡಿದಾಗ ಬಯಲಾಗಿದೆ ಈಕೆಗಿರೋ international ಲಿಂಕ್.
ಈಕೆ ಅರೆಸ್ಟ್ ಆಗೋ ಮುನ್ನ ಬಂದಿಳಿದಿದ್ದು dubai ನಿಂದ. ಆದ್ರೆ ಈಕೆಗೆ dubai ಮಾತ್ರವಲ್ಲ, ಮಲೇಷ್ಯಾದಿಂದಲೂ ಬಂದಿದೆ ಕಾಲ್. ಹಾಗೆ ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರೋ ಮತ್ತೊಬ್ಬ ಆರೋಪಿ ತರುಣ್ ರಾಜ್ ಹಾಗೂ ranya rao dubai ನಲ್ಲಿ ಬೇರೆ ಸಿಮ್ ಯೂಸ್ ಮಾಡಿದ್ದ ಅಂಶವೂ ಬಹಿರಂಗವಾಗಿದೆ. ಇವೆಲ್ಲವನ್ನ ನೋಡಿದ್ರೆ ಇವರಿಬ್ಬರು ಇಂಟರ್ನ್ಯಾಷನಲ್ ಸ್ಮಗ್ಲಿಂಗ್ ರಾಕೆಟ್ನಲ್ಲಿ ಇಬ್ಬರು ಸಕ್ರಿಯರಾಗಿರೋ ಬಗ್ಗೆ ಸಿಕ್ಕಿದೆ ಪ್ರೂಫ್. ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ಗೂ ಸಂಕಷ್ಟ. ಇನ್ನೊಂದೆಡೆ ರನ್ಯಾ ಸ್ಮಗಲ್ ಕೇಸ್ನಲ್ಲಿ ಈಗ ಮಲತಂದೆ ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ಗೂ ಎದುರಾಗಿದೆ ಸಂಕಷ್ಟ. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ರನ್ಯಾಗೆ ಪ್ರೋಟೋಕಾಲ್ ಭದ್ರತೆ ಸಿಕ್ಕಿದೆ ಅಂತ ತನಿಖೆ ಕೈಗೆತ್ತಿಕೊಂಡ ಡಿಆರ್ಐಗೆ ಇಲ್ಲಿ ರಾಮಚಂದ್ರ ರಾವ್ ಪಾತ್ರ ಇರೋ ಬಗ್ಗೆಯೂ ಶಂಕೆ ಮೂಡಿದೆ. ಇದೆಲ್ಲದರ ನಡುವೆ ವಿಧಾನಸಭೆಯಲ್ಲಿ ಸಹ ರನ್ಯಾಗೆ ಸಿಕ್ಕ ಶಿಷ್ಟಾಚಾರದ ಬಗ್ಗೆ ಬಿಜೆಪಿ ಪ್ರಶ್ನೆ ಮಾಡಿದ ಬೆನ್ನಲ್ಲೇ ತನಿಖೆಗೆ ಆದೇಶಿಸಿದೆ ಸರ್ಕಾರ. ಹೀಗಾಗಿ ranya rao ಗೋಲ್ಡ್ ಕೇಸ್ನಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆರೋಪ ಸಂಬಂಧ ತನಿಖೆಗೆ ಎಂಟ್ರಿ ಆಗ್ತಿದೆ ಸಿಐಡಿ. ಈಗಾಗಲೇ ranya rao ಗೋಲ್ಡ್ ಕಳ್ಳಸಾಗಣೆ ಕೇಸ್ ಸಂಬಂಧ dri, cbi ಎರಡು ಸಂಸ್ಥೆಗಳು ತನಿಖೆ ಕೈಗೆತ್ತಿಕೊಂಡಿರುವ ನಡುವೆಯೇ ಈಗ ಸಿಐಡಿ ಸಹ ವಿಚಾರಣೆ ನಡೆಸಲಿದೆ. ಹೀಗಾಗಿ ಈಗ ಸಂಶಯದ ನಳಿಕೆ ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ ಮೇಲೆಯೇ ಗುರಿ ಇಟ್ಟಂತಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ರನ್ಯಾ ರಾವ್ಗೆ ಶುರುವಾಗಿದೆ ಸಂಕಷ್ಟದ ಮೇಲೆ ಸಂಕಷ್ಟ. ಇದು ಈ ಸಲ ಒಮ್ಮೆ ಮಾತ್ರವೋ, ತಿಂಗಳುಗಳಿಂದ ಹೀಗೆ ಪ್ರೋಟೋಕಾಲ್ ಬಲದೊಂದಿಗೆ ಹತ್ತಾರು ಸಲ dubai ಪ್ರವಾಸ ಮಾಡಿರೋ ರನ್ಯಾ ಈಗಾಗಲೇ ಕೆಜಿಗಟ್ಟಲೆ ಚಿನ್ನ ಭಾರತಕ್ಕೆ ತಂದಿದ್ದಾಳ. ಈ ಎಲ್ಲದರ ಬಗ್ಗೆ ಸತ್ಯ ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ಈ ranya rao ಪ್ರಕರಣ ಬೆಳಕಿಗೆ ಬಂದಾಗ ಯಾರೋ ಒಬ್ಬ ಮಹಿಳೆ ವಿದೇಶದಿಂದ ಚಿನ್ನವನ್ನ ಅಕ್ರಮವಾಗಿ ತಂದಿದ್ದಾರೆ, ದಾಖಲೆಗಳ ರಹಿತವಾಗಿ ತಂದಿದ್ದಾರೆ ಅನ್ನೋ ಮಟ್ಟದಲ್ಲಿ ಬ್ರೇಕ್ ಆದ ಸುದ್ದಿ. ಅದಾದ ನಂತರದಲ್ಲಿ ಕೆಜಿಗಟ್ಟಲೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನ ಯಾವಾಗ ಪತ್ತೆಯಾಗಿದೆ ಅಂತ ಗೊತ್ತಾಯ್ತು, ಇದ್ರ ಹಿಂದೆ ಬೇರೆ ಏನೋ ದೊಡ್ಡ ಪ್ಲಾನಿಂಗ್ ಇರಬಹುದು ಅನ್ನೋ ಅನುಮಾನ ಪ್ರಾರಂಭ ಆಯ್ತು. D R I D R I ತನಿಖೆ ನಡೆಸ್ತಾ ಇದ್ದ ಪ್ರಕರಣದಲ್ಲಿ cbi ಕೂಡ ಎಂಟ್ರಿ ಕೊಡ್ತು. ಇದೀಗ ಕರ್ನಾಟಕ ಸರ್ಕಾರ ಕೂಡ ಈ ಪ್ರೋಟೋಕಾಲ್ ಮಿಸ್ಯೂಸ್ ಆಗಿದೆ ಹೇಗೆ ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಿಕ್ಕೆ ಸಿಐಡಿ ತನಿಖೆಗೂ ಕೂಡ ಶಿಫಾರಸನ್ನ ನೀಡಿದೆ, ಆದೇಶ ಹೊರಡಿಸಿ ಆಗಿದೆ. ಹೀಗಾಗಿ ಮೂರ್ ಮೂರು ತನಿಖಾ ಸಂಸ್ಥೆಗಳು ಈ ಪ್ರಕರಣದ ತನಿಖೆಯನ್ನ ಕೈಗೆತ್ಕೊಂಡಿರೋದ್ರಿಂದ ಬಹಳ ಬೇಗ ಅಥವಾ ಬಹಳ ಸುಲಭವಾಗಿ ಈ ಪ್ರಕರಣ ಮುಗಿದು ಹೋಗುತ್ತೆ ತನಿಖೆ ಅಂತ ಅಂತೂ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ಒಂದ್ ರೀತಿ ಸೀರಿಯಲ್ನಂತೆ ಸ್ಟ್ರೆಚ್ ಆಗ್ತಾ ಇದೆ ranya rao ಸ್ಮಗ್ಲಿಂಗ್ ಆರೋಪ ಪ್ರಕರಣ. ಹಾಗಂದ ಮಾತ್ರಕ್ಕೆ ಮೊನೋಟಸ್ನೆಸ್ ಆಗ್ತಾ ಇದೆಯಾ, ಏನಪ್ಪಾ ದಿನಾ ಕೂಡ ಅದೇ ವಿಚಾರ ಅನ್ನೋ ರೀತಿಯಲ್ಲಿ ಇದೆಯಾ ಅಂದ್ರೆ ಖಡಾಖಂಡಿತವಾಗಿಯೂ ಇಲ್ಲ. ಪ್ರತಿದಿನ ಈ ಪ್ರಕರಣದಲ್ಲಿ ಹೊಸ ಹೊಸ ಲಿಂಕ್ಗಳು ಬೆಸೆದುಕೊಳ್ತಾ ಇದೆ, ಹೊಸ ಹೊಸ ವ್ಯಕ್ತಿಗಳ ಬಗ್ಗೆ ಅನುಮಾನ ಬರ್ಲಿಕ್ಕೆ ಶುರುವಾಗ್ತಾ ಇದೆ. ನೋಡಿ, ಕೇವಲ ಗೋಲ್ಡ್ ಸ್ಮಗ್ಲಿಂಗ್ ಅಂತ ಪ್ರಾರಂಭವಾದ ಪ್ರಕರಣ ಇದೀಗ ಪೊಲಿಟಿಕಲ್ ಲಿಂಕ್ ವರೆಗೂ ಕೂಡ ಎಕ್ಸ್ಟೆಂಡ್ ಆಗಿದೆ. ಇಬ್ಬರು ಸಚಿವರು, ಆ ಸಚಿವರ ಹೆಸರೇನು, ಅದನ್ನು ಬಹಿರಂಗ ಪಡಿಸಬೇಕು, ಇದು ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣವಾಗಿದೆ. ಹೀಗಾಗಿ ಈ ಪ್ರಕರಣ ದಿನೇ ದಿನೇ ಹೊಸ ಹೊಸ ಟ್ವಿಸ್ಟ್ಗಳನ್ನ ಕೂಡ ಪಡೆದುಕೊಳ್ತಾ ಸಾಗ್ತಾ ಇದೆ.
ರನ್ಯಾ ಹಾಗೆ ತರುಣ್ ತರುಣ್ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ಚೈನ್ನ ಮಾಲೀಕರ ಮೊಮ್ಮಗ. ಈತನನ್ನ ಕೂಡ ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ದುಬೈನಲ್ಲಿ ರನ್ಯಾ ಜೊತೆಯಲ್ಲಿ ಇದ್ರು, ಇವರಿಬ್ಬರಿಗೂ ಲಿಂಕ್ ಇದೆ ಅನ್ನೋ ಕಾರಣಕ್ಕೆ ಈತನನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಇದೀಗ ತನಿಖೆ ಪ್ರಗತಿ ಕಂಡಂತೆಲ್ಲ ರನ್ಯಾ ಹಾಗೆ ತರುಣ್ ಇವರಿಬ್ಬರಿಗೂ ಇಂಟರ್ನ್ಯಾಷನಲ್ ಲಿಂಕ್ ಇರಬಹುದಾ ಅನ್ನೋ ಅನುಮಾನ dri ಅಧಿಕಾರಿಗಳನ್ನ ಕಾಡ್ತಾ ಇದೆ. ಹಾಗಾಗಿ ಇದು ಕೇವಲ ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ವ್ಯಕ್ತಿಗೆ ಸಂಪರ್ಕ ಇರುವ ಕೆಲ ವ್ಯಕ್ತಿಗಳು ಇನ್ವಾಲ್ವ್ ಆಗಿ ಮಾಡಿರಬಹುದಾದ ಗೋಲ್ಡ್ ಸ್ಮಗ್ಲಿಂಗ್ ಅಲ್ಲ ಅನ್ನೋ ಆಯಾಮವೇ ದಿನೇ ದಿನೇ ಗಟ್ಟಿಯಾಗ್ತಾ ಇದೆ. ಇಂಟರ್ನ್ಯಾಷನಲ್ ಸ್ಮಗ್ಲಿಂಗ್ ರಾಕೆಟ್ ಇದರಲ್ಲಿ ಇನ್ವಾಲ್ವ್ ಆಗಿರಬಹುದು ಅನ್ನೋ ಸಂಶಯ ಕೂಡ ಮೂಡ್ತಾ ಇದೆ. dubai ಹಾಗೆ ಮಲೇಷಿಯಾ ಇಲ್ಲಿಂದಲೂ ಕೂಡ ರನ್ಯಾಗೆ ಕಾಲ್ ಬಂದಿರಬಹುದು ಅನ್ನೋ ಅನುಮಾನ ಇದೆ. ಕಾಲ್ ಲಾಗ್ಗಳನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಆಕೆಯ ಮೊಬೈಲ್ ಅನ್ನ ಕಂಪ್ಲೀಟ್ ಆಗಿ ವಶಕ್ಕೆ ಪಡೆದು ತನಿಖೆಗೆ ಒಳಪಡಿಸಿದ್ದಾರೆ dri ಅಧಿಕಾರಿಗಳು. ವಿದೇಶಿ ಲಿಂಕ್ ಬಯಲು ಮಾಡ್ತಾ ಇದೆ ಈ call list. ಕೇವಲ dubai ಮಾತ್ರ ಅಲ್ಲ, ದುಬೈನಿಂದ ಬೆಂಗಳೂರಿಗೆ ಚಿನ್ನ ತಂದ್ಲು ಅನ್ನೋದು ಮಾತ್ರವಲ್ಲ, ಮಲೇಷಿಯಾಗೂ ಕೂಡ ಈ ಲಿಂಕ್ ಎಕ್ಸ್ಟೆಂಡ್ ಆಗಿರುವ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ವಿದೇಶ ಮಾತ್ರ ಅಲ್ಲ ರೀ, ನಮ್ಮ ಲೋಕಲ್ ಲೋಕಲ್ ಸ್ಥಳಗಳಿಗೂ ಕೂಡ ಈ ವೆಬ್, ಈ ನೆಟ್ವರ್ಕ್ ಕನೆಕ್ಟ್ ಆಗ್ತಾ ಇದೆ. ಮುಧೋಳ ಮುಧೋಳದಲ್ಲೂ ಕೂಡ ranya rao ಜಾಡು ಪತ್ತೆ ಆಗ್ತಾ ಇದೆ. ರನ್ಯಾಗೆ ಮುಧೋಳದ ಸಹಕಾರ ಬ್ಯಾಂಕ್ ಒಂದರ ಲಿಂಕ್ ಇದೆ. ranya rao ಖಾತೆಗೆ ಈ ಸಹಕಾರಿ ಬ್ಯಾಂಕ್ನಿಂದ ಭಾರೀ ಪ್ರಮಾಣದಲ್ಲಿ ಹಣ ರವಾನೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಹತ್ತು ಲಕ್ಷ ರೂಪಾಯಿ ವರ್ಗಾವಣೆಯಾಗಿದೆ. ಎಲ್ಲಿಯ ರನ್ಯಾ, ಎಲ್ಲಿಯ ಮುಧೋಳದ ಸಹಕಾರ ಬ್ಯಾಂಕ್, ಹೇಗೆ ಕನೆಕ್ಷನ್, ಯಾರು ಕಳಿಸಿದ್ರು ಹಣವನ್ನ, ಯಾಕೆ ಕಳಿಸಿದ್ರು, ಇದೆಲ್ಲವೂ ಕೂಡ ಇದೀಗ ಉತ್ತರವನ್ನ ಕಂಡುಕೊಳ್ಬೇಕಾಗಿರೋ ಪ್ರಶ್ನೆಗಳಾಗಿ ಉಳಿದಿದೆ. ಇದೀಗ ಬ್ಯಾಂಕ್ ಖಾತೆಯನ್ನ ಕೂಡ ಜಾಲಾಡ್ತಿದ್ದಾರೆ dri ಅಧಿಕಾರಿಗಳು. ಹಣ ಟ್ರಾನ್ಸ್ಫರ್ ಹಿಂದೆ ಪ್ರಭಾವಿಗಳ ಕೈವಾಡ, ಸಂಪರ್ಕ ಇದ್ದಿರಬಹುದು ಅನ್ನೋ ಅನುಮಾನವೇ ಇಲ್ಲೂ ಕಾಡ್ತಾ ಇದೆ. ಸಹಕಾರ ಬ್ಯಾಂಕ್ ಲಿಂಕ್ ಬೆನ್ನಲ್ಲೇ cbi ಕೂಡ ಪ್ರಕರಣದಲ್ಲಿ ಎಂಟ್ರಿಯನ್ನ ಕೊಟ್ಟಿದೆ. ನಿನ್ನೆ ಸಂಜೆ ಸುಮಾರು ನಾಲ್ಕರಿಂದ ಐದು ಗಂಟೆ, ಒಂದು ಗಂಟೆಗಳ ಕಾಲ ranya rao ಅವರ ಬೆಂಗಳೂರಿನ ನಿವಾಸದಲ್ಲಿ cbi ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಂದು ಗಂಟೆಗೂ ಹೆಚ್ಚು ಕಾಲ cbi ಅಧಿಕಾರಿಗಳು ಅಲ್ಲಿರುವ ಜನರನ್ನ ಹಾಗೆ ಎನ್ಕ್ವೈರ್ ಮಾಡಿದ್ದಾರೆ. ಅಲ್ಲಿರುವ ಕೆಲ ದಾಖಲೆಗಳನ್ನ ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಒಂದು ಗಂಟೆಗಳ ಕಾಲ ದಾಖಲೆಗಳ ಪರಿಶೀಲನೆ ಹಾಗೆ ಆ ಸ್ಥಳದ ತಪಾಸಣೆಯಾದ ನಂತರದಲ್ಲಿ ವಾಪಸ್ ಹೋಗಿದೆ cbi ಟೀಮ್. ಈಗಾಗಲೇ ವಿವಿಧ ಆಯಾಮಗಳಲ್ಲಿ cbi ತಂಡ ಕೂಡ ತನಿಖೆಯನ್ನ ಮುನ್ನಡೆಸ್ತಾ ಇದೆ. ಇದೆಲ್ಲ ಒಂದ್ ಕಡೆ ನಡೀತಾ ಇದ್ರೆ ತನಿಖೆ ತನಿಖೆಯ ಆಯಾಮ ಇದಿಷ್ಟಾದ್ರೆ, ಮತ್ತೊಂದ್ ಕಡೆ ರನ್ಯಾ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇವತ್ತು ಕೋರ್ಟ್ನಲ್ಲಿ ಇದರ ವಿಚಾರಣೆ ಕೂಡ ನಡೀತು.
ಜಾಮೀನಿಗಾಗಿ ಅಪ್ಲೈ ಮಾಡಿದ್ದಾರೆ ರನ್ಯಾ. ನಮ್ಮ ಕಾನೂನು ಅದಕ್ಕೆ ಅವಕಾಶ ಕೊಡುತ್ತೆ. ಯಾವುದೇ ಪ್ರಕರಣದಲ್ಲಿ, ಎಂಥದ್ದೇ ಗಂಭೀರ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾದರೂ ಕೂಡ ಹೊರಗೆ ಬರಲಿಕ್ಕೆ ಅಂತ ಇರೋ ಆಪ್ಷನ್ ಜಾಮೀನು. ಸಿಗುತ್ತೋ ಸಿಗಲ್ವೋ ಅದು ಬೇರೆ ಪ್ರಶ್ನೆ, ಆದ್ರೆ ಪ್ರಯತ್ನ ಅಂತೂ ಮಾಡಬಹುದು. ಈ ಪ್ರಯತ್ನದಲ್ಲಿ ranya rao ಪರ ವಕೀಲರು ಕೂಡ ಇದ್ದಾರೆ. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೀತು. ಜಾಮೀನಿಗೆ ಆಕ್ಷೇಪಣೆಯನ್ನ ಸಲ್ಲಿಸಲಾಗಿದೆ ಸಹಜವಾಗಿ ಪ್ರಾಸಿಕ್ಯೂಷನ್ ಕಡೆಯಿಂದ. ನಾಳೆಗೆ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಅಲ್ಲಿಗೆ ರನ್ಯಾ ಮತ್ತಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಕಳೆಯೋದು ಅನಿವಾರ್ಯ. ತನಿಖೆಯ ಆಯಾಮ ಆಯಿತು, ಹಾಗೆ ಬೇಲ್ಗೆ ಪ್ರಯತ್ನ ಮಾಡ್ತಿರುವ ಆಯಾಮ ಆಯಿತು, ಇದೀಗ ಪೊಲಿಟಿಕಲ್ ಆಯಾಮ, ರಾಜಕೀಯ ಆಯಾಮ. ರನ್ಯಾ ಹಿಂದಿರೋ ಪ್ರಭಾವಿ ಸಚಿವರು ಯಾರು ಅನ್ನೋ ಪ್ರಶ್ನೆ ಕಲಾಪದ ಸಂದರ್ಭದಲ್ಲೂ ಕೂಡ ಪ್ರತಿಧ್ವನಿಸ್ತಾ ಇದೆ. ರನ್ಯಾ ಪೊಲಿಟಿಕಲ್ ಲಿಂಕ್ ಬಗ್ಗೆ ಸಾಕಷ್ಟು ಕುತೂಹಲ ಇದ್ದೇ ಇದೆ. ಈಗಾಗಲೇ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕೆಸರೆರಚಾಟಕ್ಕೆ ಕಾರಣವಾಗ್ತಾ ಇದೆ gold smuggling case. Ranya ರಾವ್ಗೆ ಸಚಿವರೊಬ್ಬರಿಂದ ದುಬಾರಿ ಗಿಫ್ಟ್ ಅನ್ನ ಕೊಡಲಾಗಿದೆ ಅನ್ನೋ ಆರೋಪ ನಿನ್ನೆ ಕೂಡ ನಾವು ಅದನ್ನು ತಿಳಿಸಿದ್ವಿ. ನಲವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಡೈಮಂಡ್ ನೆಕ್ಲೆಸ್ ಅನ್ನ ಕೊಟ್ಟಿದ್ರಂತೆ ಆ ಪ್ರಭಾವಿ ಸಚಿವ. ಹೀಗೊಂದು ಗುಸುಗುಸು ವಿಧಾನಸೌಧದ ಪಡಸಾಲೆಯಿಂದಲೇ ಕೇಳೋಕ್ ಸಿಗ್ತಾ ಇದೆ. ಬಿಜೆಪಿ ಆರೋಪಕ್ಕೆ ಬಿಜೆಪಿ ಕೇವಲ ಈ ಆರೋಪವನ್ನು ಮಾತ್ರವಲ್ಲ, ಭೂಮಿ ಕೊಟ್ಟ ಬಗ್ಗೆ ಕೂಡ ಅದು ಬಿಜೆಪಿ ಕಡೆಗೂ ತಿರುಗಿತ್ತು. ಇದೀಗ ಎಲ್ಲವೂ ಕೂಡ ರೂಲ್ಸ್ ಪ್ರಕಾರ ನಡೆದಿದೆ ಅಂತ ಹೇಳಿ ನಿರಾಣಿ ಅವರು ಹೇಳಿಕೆಯನ್ನ ಕೊಟ್ಟರು. ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದ ಅವಧಿಯಲ್ಲಿ ಭೂಮಿಯನ್ನ ಕೊಡಲಾಗಿತ್ತು ಅನ್ನೋ ಮಾಹಿತಿ ಬಂತು. ಅದಾದ ನಂತರದಲ್ಲಿ K I A D B M D ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ಬಂತು, ಹೌದು ಮಂಜೂರಾಗಿದ್ ನಿಜ, ಆದ್ರೆ ಹಸ್ತಾಂತರ ಆಗಿರ್ಲಿಲ್ಲ, ಆಕೆಯ ಕೈ ಸೇರಿರ್ಲಿಲ್ಲ ಭೂಮಿ, ಯಾಕಂತಂದ್ರೆ ಹಣವನ್ನ ಆಕೆ ಕಟ್ಟಿರ್ಲಿಲ್ಲ. ಪ್ರಭಾವಿಗಳ ಪಾತ್ರ ಇಲ್ಲಿ ಇದ್ರೂ ಕೂಡ ಆ ಪ್ರಭಾವ ತಕ್ಕ ಮಟ್ಟಿಗೆ ವರ್ಕ್ ಆಗ್ಲಿಲ್ಲ, ದುಡ್ಡು ಕೊಡದೆ ಆ ಭೂಮಿ ಆಕೆ ಕೈ ಸೇರ್ಲಿಲ್ಲ ಅನ್ನೋ ಹಂತಕ್ಕೆ ಬಂದಿತ್ತು ಆ ಹನ್ನೆರಡು ಎಕರೆಯ ಕೆ I A D B ಇಂದ ಮಂಜೂರಾದ ಜಾಗದ ವಿಚಾರ. ಇದಕ್ಕೆ ನಿಂತಿಲ್ಲ ಬಿಜೆಪಿ. ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವ ರನ್ಯಾ ಬೆನ್ನಿಗೆ ಬೆಂಗಾವಲಾಗಿ ನಿಂತಿರುವ ಆ ಪ್ರಭಾವಿಗಳು ಯಾರು ಅನ್ನೋದನ್ನ ಆಚೆ ಹಾಕಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಮೇಲೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಮೇಲೆ ಒತ್ತಡ ತರೋ ಪ್ರಯತ್ನವನ್ನ ಮಾಡ್ತಾ ಇದೆ. ಬಿಜೆಪಿಯ ಈ ಆರೋಪಕ್ಕೆ ಸಚಿವ priyank kharge ಕೆಂಡವಾಗಿದ್ದಾರೆ. ಯಾರಿದ್ದಾರೆ ಅಂತ ಹೇಳಿ ನಿಮಗೆ ಮಾಹಿತಿ ಬಂದಿದೆ, ಯಾವ ಸಚಿವರು ಹೆಸರು ಹೇಳಿ ನೋಡೋಣ, ಗಾಳಿಯಲ್ಲಿ ಗುಂಡು ಹೊಡಿಬೇಡಿ, ಹೆಸರು ಹೇಳಿ, ಹೆಸರನ್ನ ಬಹಿರಂಗಪಡಿಸಿ, ನಾವು ನಿಜವಾಗ್ಲೂ ಅವ್ರಿಗೆ ಹಾಗೆ ranya rao ಅವ್ರಿಗೆ ಕನೆಕ್ಷನ್ ಇದೆಯಾ ಇಲ್ವಾ ಇದನ್ನ ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿ ಸಚಿವ ಖರ್ಗೆ ಸವಾಲ್ ಹಾಕಿದ್ದಾರೆ. ತನಿಖೆ ಬಳಿಕ ಸತ್ಯಾಂಶ ಬಯಲಾಗೆ ಆಗತ್ತೆ, ಬಿಜೆಪಿ ಅವರು ಆರೋಪ ಮಾಡೋದನ್ನ ಬಿಡಬೇಕು ಅಂತ ಹೇಳಿ ಮತ್ತೋರ್ವ ಸಚಿವ ಜಮೀರ್ ಅಹಮದ್ ಖಾನ್ ಬಿಜೆಪಿಗೆ ತಿರುಗೇಟ್ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಲ್ಲಾ ಆರೋಪ ಪ್ರತ್ಯಾರೋಪಗಳ ಸರಣಿಯ ನಡುವೆ ವಿರೋಧ ಪಕ್ಷ ಬಿಜೆಪಿ ಇದನ್ನೂ ಕೂಡ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣವನ್ನ ಕೂಡ ಮತ್ತೊಂದು ಪ್ರಬಲ ಅಸ್ತ್ರವಾಗಿ ಬಳಸಿಕೊಳ್ಳುವ ಪ್ರಯತ್ನವನ್ನ ಮುಂದುವರಿಸದೆ.
ಸುದ್ದಿಯನ್ನು ಅಲ್ಲಿಗೆ ಬಿಟ್ಟು ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಗ್ಯಾರಂಟಿ ಗಲಾಟೆ ಇವತ್ತು ಕೂಡ ಮುಂದುವರೆದಿದೆ. ಸದನದ ಕಲಾಪದ ಸಂದರ್ಭದಲ್ಲೂ ಕೂಡ ಗದ್ದಲಕ್ಕೆ ಕಾರಣವಾಗಿದೆ. ಗ್ಯಾರಂಟಿ ಯೋಜನೆ ಬಗ್ಗೆ ಭರವಸೆ ಕೊಟ್ಟರು ಸಿದ್ದರಾಮಯ್ಯನವರು. ಚುನಾವಣಾ ಪೂರ್ವ ವಿಚಾರ ನಾನು ಮಾತನಾಡ್ತಿದ್ದೀನಿ. ಚುನಾವಣಾ ಪ್ರಚಾರದಲ್ಲಿದ್ದಾಗ ಸಿದ್ದರಾಮಯ್ಯನವರು ಸ್ಟೇಜ್ ಮೇಲೆ ನಿಂತು ಹೇಳಿದ್ದು ನಿಮಗೆಲ್ಲ ನೆನಪಿದ್ದೇ ಇರುತ್ತೆ. ಮಹದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ, ನನಗೂ ಫ್ರೀ, ನಿನಗೂ ಫ್ರೀ, ಹೀಗೆ ಅಲ್ವಾ ಸಿದ್ದರಾಮಯ್ಯನವ್ರು ಹೇಳಿದ್ದು. ಇದೀಗ ಈ ಪ್ರಾಮಿಸ್ ಅನ್ನ ಈಡೇರಿಸುವಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ ಸಿದ್ದರಾಮಯ್ಯನವರು, ಅರ್ಥಾತ್ ಅವರ ನೇತೃತ್ವದ ಸರ್ಕಾರ. ಆಗ ಎದುರಿದ್ದವರಲ್ಲಿ ಬಹುತೇಕರು ಕಾಂಗ್ರೆಸ್ ಕಾರ್ಯಕರ್ತರೇ. ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರ ಚುನಾವಣಾ ಪ್ರಚಾರದ ಭಾಷಣವನ್ನ ಕೇಳಲಿಕ್ಕೆ ಮೊದಲ ಸಾಲಿನಲ್ಲಿ ಸಹಜವಾಗೇ ಕಾಂಗ್ರೆಸ್ ಕಾರ್ಯಕರ್ತರು ಕೂತಿರ್ತಾರೆ ಅಲ್ವಾ? ಹೀಗಾಗಿ ಗ್ಯಾರಂಟಿ ಹೆಸರಲ್ಲಿ ಹಾಗೆ ತಮ್ಮ ಭಾಷಣವನ್ನ ಕೇಳಿಸಿಕೊಂಡು ಜೈ ಅಂದಿದ್ದ ಕಾರ್ಯಕರ್ತರ ಕೈಗೇನೆ ಭರಪೂರ ಗ್ಯಾರಂಟಿಗಳನ್ನ ಕೊಡ್ತಿದ್ದಾರೆ ಅನ್ನೋದು ವಿರೋಧ ಪಕ್ಷದ ಆರೋಪ. ಇದೇ ವಿಚಾರ ಇವತ್ತು ಕಲಾಪದ ಸಂದರ್ಭದಲ್ಲೂ ಗದ್ದಲಕ್ಕೆ ಕಾರಣವಾಯಿತು. ಗ್ಯಾರಂಟಿಗೂ ಕಾಂಗ್ರೆಸ್ನ ಕಾರ್ಯಕರ್ತರಿಗೂ ಬಿಜೆಪಿಯ ಆಕ್ಷೇಪಕ್ಕೂ ಏನ್ ಲಿಂಕ್, ಇದನ್ನ ವಿವರಿಸುತ್ತೆ ಈ ವರದಿ.
ಕೈ ಕಾರ್ಯಕರ್ತರಿಗೆ ಗ್ಯಾರಂಟಿ ರೊಕ್ಕ, ರಾಜ್ಯ ಖಜಾನೆಗೆ ಕೋಟಿ ಕೋಟಿ ಹೊರೆ.
ಇಂಪ್ಲಿಮೆಂಟೇಷನ್ಗೆ ನೀವು ಕಾಂಗ್ರೆಸ್ ಕಾರ್ಯಕರ್ತನ ಅಪಾಯಿಂಟ್ ಮಾಡೋದಾದ್ರೆ ಏನ್ ಅರ್ಥ?
ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ, ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ, ಅವ್ರ ಮಜಾ ಮಾಡಕ್ಕೆ
ಇಲ್ಲ ಗೌರ್ಮೆಂಟ್
ಸರ್ಕಾರದ ಹಣ ಲೂಟಿ ಅಂತ ಹೇಳು.
ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಒಂದಲ್ಲ ಒಂದು ರೀತಿ ಟಕ್ಕರ್ ಕೊಡೋದಕ್ಕೆ ಕಾಯ್ತಿರೋ ಬಿಜೆಪಿ ಜೆಡಿಎಸ್ಗೆ ಈಗ ಸಿಕ್ಕಿದ್ದು ಗ್ಯಾರಂಟಿ ಅಸ್ತ್ರ. ಮೊದಲೇ ಗ್ಯಾರಂಟಿ ಹಣ ಸರಿಯಾಗಿ ಕೊಡ್ತಿಲ್ಲ, ಇದರ ನಡುವೆಯೇ ಎಸ್ಸಿ ಎಸ್ಟಿ ಅನುದಾನದ ಹಣವನ್ನ ಗ್ಯಾರಂಟಿಗೆ ಬಳಸಿಕೊಳ್ಳಲಾಗಿದೆ ಅನ್ನೋ ಆರೋಪ ಇದೆ. ಈ ಹೊತ್ತಲ್ಲೇ ಭುಗಿಲೆದ್ದಿದ್ದ ಮತ್ತೊಂದು ಗ್ಯಾರಂಟಿ ಬೆಂಕಿ, ಅದುವೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳದ ಹೆಸರಲ್ಲಿ ಹಣ ಬಿಡುಗಡೆ.
ಸದಸ್ಯರಿಗೆ ಅಗೌರವ ಆಗದ ರೀತಿಯಾಗಿ.
ಅಂತಿಮವಾಗಿ ಒಂದು ಬರ್ತೇವೆ ಅಂತ ಹೇಳಿದ್ದೇನೆ.
ಎರಡು ವರ್ಷ ಆಯ್ತು. ಹಾಗೆ ಈಗ ಸಡನ್ ನೆನಪು.
ವಿಧಾನಸಭಾ ಕಲಾಪ ಆರಂಭವಾದೊಡನೆಯೇ ಇಲ್ಲಿ ಮೊದಲು ದನಿ ಎತ್ತಿದ್ದು ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ. ಗ್ಯಾರಂಟಿಗೆ ಅನುಷ್ಠಾನ ಸಮಿತಿಗಳ ಬಗ್ಗೆ ತಕರಾರು ಎತ್ತಿದ್ದ ಕೃಷ್ಣಪ್ಪ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದ ವತಿಯಿಂದ ಸಂಬಳ ಕೊಡಲಾಗ್ತಾ ಇದೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಹಾಗೆ ಯಾವ ಲೆಕ್ಕದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ವೇತನ ಕೊಡಲಾಗ್ತಾ ಇದೆ ಅಂತ ಸರ್ಕಾರವನ್ನ ಪ್ರಶ್ನಿಸಿದಾಗ ಇದಕ್ಕೆ ಸಾಥ್ ಕೊಟ್ಟಿದ್ದು ಬಿಜೆಪಿ ಸದಸ್ಯರು. ಈ ಸಂದರ್ಭ ಸದನದಲ್ಲಿ ಕೆಲ ಕಾಲ ಗದ್ದಲ.
ಕಾಂಗ್ರೆಸ್ ಕಾರ್ಯಕರ್ತನ ಅಪಾಯಿಂಟ್ ಮಾಡಿದ್ದಾರೆ ಅಲ್ಲ, ನಲವತ್ತು ಸಾವಿರ ಸಂಬಳ, ತಾಲೂಕ್ ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀವಿ. ಇದು ಆ?
ಉಪಾಧ್ಯಕ್ಷರಿಗೆ ಹತ್ತು, ಸಿಟ್ಟಿಂಗ್ಗೆ ಇಪ್ಪ ಇನ್ನೂರು ರೂಪಾಯಿನ ಕೊಡ್ತಾ ಇದ್ದೀರಿ. ಇದು ಏನ ನನ್ನ ಅನಿಸಿಕೆ ಅಷ್ಟೇ, ಸ್ಟೇಟ್ ಚೆಕ್ಕರ್ ಅಮೌಂಟ್ ಅನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅದು ನಮ್ಮ ಪ್ರಶ್ನೆ. ಈ ರಾಷ್ಟ್ರದಲ್ಲಿ ಬೇಜಾನ್ ಕಾರ್ಯಕ್ರಮ ತಂದವ್ರೆ, ಬಿಜೆಪಿ ತಂದವ್ರೆ, ದಳದವ್ರು ತಂದಿವಿ, ಕಾಂಗ್ರೆಸ್ ಅವ್ರು ತಂದಿದೀವಿ. ಅಲ್ಲಿ ಆದ್ರೆ ಇಲ್ಲಿನವರೆಗೂ ಯಾರು ಸಹ ಆ ಪಕ್ಷದ ಕಾರ್ಯಕರ್ತರು ಅಪಾಯಿಂಟ್ ಮಾಡಿಲ್ಲ.
ಈ ವೇಳೆ ಸರ್ಕಾರದ ಮೇಲೆ ಪ್ರಹಾರ ನಡೆಸಿದ್ದು ವಿಪಕ್ಷ ನಾಯಕ ಆರ್ ಅಶೋಕ್. ಸರ್ಕಾರದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ವಿನಿಯೋಗಿಸಿದೆ ಅಂತ ಅಶೋಕ್ ಆರೋಪಿಸಿದ್ರು. ನಮ್ಮ ತೆರಿಗೆ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಡಬೇಕು ಅಂತ ಕ್ವೈರಿ ಎತ್ತಿದ ಅಶೋಕ್, ಸರ್ಕಾರ ಮನೆಹಾಳು ಕಾರ್ಯದಲ್ಲಿ ನಿರತವಾಗಿದೆ ಅಂತ ಕಿಡಿಕಾರಿದ್ರು.
ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ ಅದರದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ, ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ ಹೋಗಿ.
ಆಗ ಎಲ್ಲಕ್ಕೂ ರಾಜಕೀಯ ಮಾಡುವುದನ್ನ ಬಿಡಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಕೃಷ್ಣ ಬೈರೇಗೌಡ ಮುಂತಾದವರು ಆಕ್ಷೇಪ ಎತ್ತಿದ್ರು.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that, we are ready to reply. ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ, ಹಕ್ಕಿದೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ನಿಮ್ಮ ಇದು ಹೇಗೆ?
ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ, ನೋಡ್ಕೊಳ್ಳಿಕ್ಕೆ ಹಕ್ಕಿದೆ. ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ. ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಳ್ಳಿ. You bring it for discussion.
ಈಗ ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ.
ಇದಕ್ಕಲ್ಲ.
ಕೃಷಿ ಸನ್ಮಾನ ಎಲ್ಲ ಅದಕ್ಕೆ ನನ್ನ ಬಿಜೆಪಿ ಅವ್ರನ್ನ ನಾಮಕ ಮಾಡಿದಾರ, ಅದಕ್ಕೆ ಅದಕ್ಕೆ ನಾನು ನಾಮಕ ಮಾಡಿ ಇವರು ಕಾಂಗ್ರೆಸ್
ಅದನ್ನೆಲ್ಲ ಹೇಳ್ತೀವಪ್ಪ, ನೀವೆಲ್ಲ ಹೇಳ್ತೀವಿ, ಎಲ್ಲೆಲ್ಲಿ ನಾಮಕರಣ ಮಾಡ್ತಾರೆ ಅಂತ ಹೇಳ್ತೀವಿ
ಈಗ
ಪಾರ್ಟಿಯಲ್ಲಿ
ನಾವು.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಾಂಗ್ರೆಸ್ ಅವ್ರಿಗೆ ದುಡ್ಡು ದಯಮಾಡಿ.
ಅಷ್ಟಕ್ಕೂ ಗ್ಯಾರಂಟಿ ಅನುಷ್ಠಾನದ ಹೆಸರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರ ಪುನರ್ವಸತಿ ಕೇಂದ್ರ ತೆರೆದಿದೆ ಅನ್ನೋ ಲೆಕ್ಕದಲ್ಲಿ ಬಿಜೆಪಿ ಆರೋಪಿಸ್ತಾ ಇದೆ. ಸಂಬಳ, ಭತ್ಯೆ ವಗೈರಾ ಅಂತ ಕನಿಷ್ಠ ಹನ್ನೆರಡು ಕೋಟಿ ರೂಪಾಯಿ ಹಣ ವರ್ಷಕ್ಕೆ ಖರ್ಚಾಗ್ತಾ ಇದೆ. ಹೀಗೆ ಈವರೆಗೆ ಸುಮಾರು ಅರವತ್ತು ಕೋಟಿ ರು ವ್ಯಯ ಮಾಡಲಾಗಿದೆ ಅನ್ನೋದಿಲ್ಲಿ ಕಮಲ ಪಡೆ ಆರೋಪ. ಹೀಗಾಗಿ
ನಮ್ಮ ನಮ್ಮ ದೇಶಕ್ಕೆ ಇಂಡಿಯಾ ಅನ್ನೋದನ್ನ ನಿಲ್ಲಿಸಿ Bharat ಅಂತಲೇ ಕರಿಬೇಕು ಅನ್ನೋ ಕೂಗು ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಇದರ ಡೀಟೇಲ್ಸ್ ಮುಂದೆ ಇಡ್ತೀವಿ ಬ್ರೇಕ್ ಆದ್ಮೇಲೆ.
ಚಡಚಣ ಸಹೋದರರ ಋಣ ತೀರಿಸಿದ್ದ ಚಂದಪ್ಪ. ಜಬರ್ದಸ್ತ್ ಪೈಲ್ವಾನ್ನ ಬಡಿದು ಕೊಂದ ಹಂತಕ ಪಡೆ. ಭೀಮಾ ತೀರವನ್ನೇ ಬೆಚ್ಚಿ ಬೀಳಿಸಿದ ಅಣ್ಣಪ್ಪನ ಹತ್ಯೆ. ಹೇಗಿತ್ತು ಜನನಿಬಿಡ ಜಾತ್ರೆಯಲ್ಲಿ ನಡೆದ ಮರ್ಡರ್? ಭೀಮೆಯ ನೆತ್ತರು ಭಾಗ ಇಪ್ಪತ್ತೆಂಟು, ಬ್ರಹ್ಮಾಸ್ತ್ರ, ರಾತ್ರಿ ಒಂಬತ್ತು ಇಪ್ಪತ್ತಾರಕ್ಕೆ.
ಹಡಗಲ್ಲಿ ದೊಡ್ಡ ದೊಡ್ಡ ವಸ್ತುಗಳು ಹೋಗುತ್ತೆ ಅಲ್ವಾ ಅಪ್ಪ?
ದೊಡ್ಡ ದೊಡ್ಡ ಕನಸುಗಳು ಕೂಡ ಹೋಗುತ್ತೆ.
ಯಾಕೆ ಲೋಕಲ್ ವಸ್ತುಗಳನ್ನ ನೋಡ್ತಾ ಇದೀಯಾ? ನಿನ್ಗೋಸ್ಕರ ನಾನು ಒಳ್ಳೆ ವಸ್ತುಗಳನ್ನ ಕೊಡಿಸ್ತೀನಿ, ಇಂಪೋರ್ಟೆಡ್. ಹೋಗೋಣ.
Sir, this is the shop I was telling about.
ನಮಸ್ತೆ.
I love those.
ನಾನು ಬ್ಯಾಕ್.
I need ten thousand. ಅಮೇರಿಕಾಗೆ ಕಳಿಸ್ಬೇಕು, ಆಗುತ್ತಲ್ವಾ?
ಆಗುತ್ತೆ.
ನಾವು ಕೇವಲ ದೇಶ ವಿದೇಶಗಳಲ್ಲಿ ವ್ಯಾಪಾರವನ್ನು ಬೆಳೆಸುವುದಷ್ಟೇ ಅಲ್ಲ,
ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಹೋಗ್ತಾ ಇದೆ.
ಕನಸುಗಳನ್ನು ದಡಕ್ಕೆ ತಲುಪಿಸುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
ಮಂಡಿ ನೋವು, ಕೈಕಾಲು ನೋವು ಮತ್ತು ತುಂಬ ಸುಸ್ತಾಗೋದು, ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ, ಕಷ್ಟ ಆಗ್ತಾ ಇತ್ತು. ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು. ಅಮೃತ್ ನೋನಿ ಆರ್ಥೋ ಪ್ಲಸ್ ತೊಗೊಂಡ್ಮೇಲೆ ಮಂಡಿ ನೋವು ಎಲ್ಲ ವಾಸಿಯಾಗಿದೆ. ಅಡುಗೆ ಮಾಡ್ತೀನಿ, ಬಟ್ಟೆ ಒಕ್ಕೊಳ್ತೀನಿ, ಪಾತ್ರೆ ತೊಳಿತೀನಿ. ಯಾರ ಸಪೋರ್ಟು ಇಲ್ದಿರ ನನ್ನ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ತೀನಿ.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಹಲವು ಜನರು ಲೋಕಲ್ ಫ್ಲೈ, ಬಣ್ಣ ಅಥವಾ ಕಡಿಮೆ ಬೆಲೆಯ ವಾಟರ್ ಪ್ರೂಫ್ ಸ್ಟ್ಯಾಂಪ್ ಅನ್ನ ನೋಡಿ ಮೋಸ ಹೋಗ್ತಾರೆ. ಮತ್ತೆ ಇದು Sainik seven one zero. Local ply ಕೇವಲ ವಾಟರ್ ಪ್ರೂಫ್ ಅಂತ ವಾದ ಮಾಡ್ತಾರೆ. ಆದ್ರೆ ಸೈನಿಕ್ ಸೆವೆನ್ ಒನ್ ಜೀರೋನೇ ಅಸ್ಲಿ ವಾಟರ್ ಪ್ರೂಫ್ ಪ್ಲೈ. ಹಾಗಾದ್ರೆ ಮೋಸ ಹೋಗ್ಬೇಡಿ, ಸೈನಿಕ್ ಸೆವೆನ್ ಒನ್ ಜೀರೋನೇ ಮನೆಗೆ ತನ್ನಿ.
ಸೈನಿಕ್ ಸೆವೆನ್ ಒನ್ ಜೀರೋ ಕೇವಲ hundred and fourteen rupees per unit.
ನಾನು ನಾನಾಗಿದ್ದು ಹಾಗೆ ಸುಮ್ಮನೆ ಅಲ್ಲ. ನಿಸರ್ಗದ ಪ್ರತಿ ಮೂಲೆಯಿಂದಲೂ ಉತ್ತಮ ಅಂಶಗಳನ್ನು ನಾನು ಪಡೆದುಕೊಂಡಿದ್ದೀನಲ್ಲ. ಗುಣವೆಂಬ ಸರೋವರದಲ್ಲಿ ಮುಳುಗೆದ್ದಿದ್ದೀನಲ್ಲ. ಅದ್ಭುತ ರುಚಿಯ ಹೊಸ ಎತ್ತರವನ್ನು ಸ್ಪರ್ಶಿಸಲು ಬಯಸುವೆನು. ಹಾಗೆ ಸುಮ್ಮನೆ ನಾನು ರಜನಿಗಂಧ ಆಗಲಿಲ್ಲ.
ಸಾಧಿಸಬೇಕು ಅನ್ನುವವರಿಗೆ ಮುಖವೂ ಲಕ್ಷಣವೂ ಅಗತ್ಯವಿಲ್ಲ, ಅವರೊಳಗೆ ಇರುವ ಈ ಹೆಸರೇ ಸಾಕು. Ramraj West, inners for winners.
हर रोज हो जाता हूँ लेट, साफ नहीं होता है मेरा पेट।
अब भी मजा आएगा ना वीडियो। पेट सफा, रोग दफा, सबको पता, फिर तुझको नहीं क्यों है पता? अबे घोचू, अक्खा इंडिया को मालूम है, पेट सफा हर रोग दफा। देखी जगह।
ಜಗತ್ತಿನಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೂ ನಮ್ಮ ನಮಸ್ಕಾರಗಳು. ನಿಮ್ಮ ಮಗ ಅಥವಾ ಮಗಳಿಗೆ ನೀವು ವೈವಾಹಿಕ ಸಂಬಂಧಗಳನ್ನು ಹುಡುಕುತ್ತಿರುವಿರಾ? ಲಿಂಗಾಯತರಿಗೆ ಪ್ರತ್ಯೇಕವಾಗಿ ಮಾಡಿದ ಲಿಂಗಾಯತ ವೈವಾಹಿಕತೆಯನ್ನು ನೋಡಿ. ಇದು ಲಿಂಗಾಯತರಿಗೆ ಅತಿ ದೊಡ್ಡ ವಿವಾಹ ಸೇವೆಯಾಗಿದೆ. ಈ ಸೇವೆಯನ್ನು ಬಳಸಿಕೊಂಡು ಸಂಬಂಧವನ್ನು ಆಯ್ಕೆ ಮಾಡಿ.
ಚಿನ್ನ, ವಜ್ರ, ಬೆಳ್ಳಿ ರಿಯಾಯಿತಿ ಧಮಾಕ.
ಚಿನ್ನಾಭರಣಗಳು ವೇಸ್ಟೇಜ್ನಲ್ಲಿ ಒಂದು ಪರ್ಸೆಂಟ್ ಕಡಿಮೆ, ವಜ್ರಾಭರಣಗಳು ಕ್ಯಾರೆಟ್ಗೆ ಐದು ಸಾವಿರ ರೂಪಾಯಿ ಕಡಿಮೆ.
ನಿಮ್ಮ ಲಲಿತಾನಲ್ಲಿ ಬೆಲೆನ ಕಂಪೇರ್ ಮಾಡಿ, ಎಲ್ಲಿ ಕಡಿಮೆನೋ ಅಲ್ಲೇ ತಗೊಳ್ಳಿ.
ವಿನಯ್ ಆಫೀಸ್ನಿಂದ ವಾಪಸ್ ಬರ್ತಿದ್ದ, ಆದ್ರೆ ಮನೆ ತಲುಪಲಿಲ್ಲ. ಕಾರಣ ಏನು ತಿಳಿಯೋಣ. ಆತ ಇಲ್ಲೊಂದು ರಸ್ತೆ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿರುತ್ತಾನೆ. ಮೋಟಾರ್ ಸೈಕಲ್ ಅನ್ನ ವೇಗವಾಗಿ ಚಲಾಯಿಸುತ್ತಿದ್ದರಿಂದ ಪ್ರತಿಕ್ರಿಯಿಸಲು ಸಾಧ್ಯ ಆಗಿಲ್ಲ. ಇಲ್ಲಿ ಒಂದು ಅಂಶವನ್ನು ಗಮನಿಸೋಣ. ತನ್ನ ಮೋಟಾರ್ ಸೈಕಲ್ ಅನ್ನ ನಿಗದಿತ ವೇಗ ಮಿತಿಯೊಳಗೆ ಚಲಾಯಿಸುತ್ತಿದ್ದರೆ ಏನಾಗ್ತಿತ್ತು? ಪ್ರತಿಕ್ರಿಯಿಸೋದಕ್ಕೆ ಹೆಚ್ಚು ಸಮಯ ಸಿಗ್ತಿತ್ತು, ಕಾರು ಆತನಿಗೆ ಅಡ್ಡ ಬರ್ತಿರ್ಲಿಲ್ಲ. ವೇಗದಲ್ಲಾಗೋ ಸ್ವಲ್ಪವೇ ವ್ಯತ್ಯಾಸ ಅಪಘಾತ ಆಗೋದನ್ನ, ತೀವ್ರತೆಯನ್ನ, ಸಾವು ಬದುಕನ್ನ ನಿರ್ಧರಿಸುತ್ತೆ. ನಿಧಾನಿಸಿ, ಸುರಕ್ಷತೆಗಾಗಿ ವೇಗ ಮಿತಿಯನ್ನು ಅನುಸರಿಸಿ.
Welcome back. India ಹೆಸರನ್ನ Bharat ಅಂತ ಬದಲಾಯಿಸಬೇಕು ಅನ್ನೋ ಕೂಗು ಇವತ್ತು ನೆನೆಯದಲ್ಲ. ಅದರಲ್ಲೂ ಈ ಬಗ್ಗೆ ಮೊದಲಿನಿಂದಲೂ ಆಗ್ರಹ ಮಾಡ್ತಾ ಬಂದದ್ದು RSS. ಈಗಲೂ ಇಂಡಿಯಾ ಅನ್ನೋದನ್ನ ನಿಲ್ಲಿಸಿ Bharat ಅಂತಲೇ ಕರಿಬೇಕು ಅಂತ ವಾದ ಮುಂದಿಟ್ಟಿದ್ದಾರೆ RSSನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ. ಇದೀಗ ದೇಶದಲ್ಲಿ ಹುಟ್ಟು ಹಾಕಿದೆ ಇದೇ ಹೊಸ ಡಿಬೇಟ್.
ಮತ್ತೆ Bharat ಜಪ ಪಠಿಸಿದ RSS. ಇಂಡಿಯಾ ಅಲ್ಲ Bharat ಎಂದ ಹೊಸಬಾಳೆ. ಭಾರತೀಯ ಸಂಸ್ಕೃತಿ ಎತ್ತಿ ಹಿಡಿಯೋ ಸಂಕಲ್ಪದೊಂದಿಗೆ ಮುನ್ನಡೆಯುತ್ತಿರೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೀಗ ಮತ್ತೊಮ್ಮೆ ಮೊಳಗಿಸಿದೆ Bharat ಮಂತ್ರ. ದೇಶದ ಹೆಸರನ್ನ ಇಂಡಿಯಾ ಬದಲಾಗಿ ಸಂಪೂರ್ಣವಾಗಿ Bharat ಅಂತಾನೆ ಕರೆಯೋ ಬಗ್ಗೆ ಮತ್ತೆ ಬ್ಯಾಟ್ ಬೀಸಿದ್ದಾರೆ RSS ಸಹ ಕಾರ್ಯವಾಹಕ ದತ್ತಾತ್ರೇಯ ಹೊಸಬಾಳೆ. ದೇಶದ ಹೆಸರು Bharat ಅಂತಿರುವಾಗ Bharat ಅಂತಾನೆ ಕರಿಬೇಕು ಹೊರತು ಇಂಡಿಯಾ ಅಲ್ಲ ಅಂತ ಹೇಳಿದ್ದಾರೆ. ಇಂಗ್ಲಿಷ್ನಲ್ಲೊಂದು ಭಾರತೀಯ ಭಾಷೆಯಲ್ಲೊಂದು ಹೆಸರು ಎಷ್ಟು ಸೂಕ್ತ ಅನ್ನೋದಿಲ್ಲಿ ಹೊಸಬಾಳೆ ಆಕ್ಷೇಪ. ವಿಶ್ವದ ಬೇರೆಲ್ಲೂ ಒಂದೇ ದೇಶಕ್ಕೆ ಹೀಗೆ ಎರಡು ಹೆಸರನ್ನ ಕರೆಯೋ ಪದ್ಧತಿ ಇಲ್ಲ ಅಂದ ಹೊಸಬಾಳೆ Bharat ಅಂತಾನೆ ಉಲ್ಲೇಖ ಸೂಕ್ತ ಅಂದಿದ್ದಾರೆ.
पिछले दिनों में सरकार के एक जी ट्वेंटी के निमंत्रण में अभी जनवरी छब्बीस को प्रधानमंत्री ने उस समय राष्ट्रपति के अपने राष्ट्रपति निवास पर भोज के लिए निमंत्रण में इस बार प्रधानमंत्री अपने जनवरी छब्बीस तारीख के कार्यक्रम के लिए संगीत के कार्यक्रम के निमंत्रण में रिपब्लिक ऑफ Bharat ऐसे अंग्रेजी में लिखा।
क्योंकि Bharat के नाम को इंडिया ही कहना चाहिए। वो इंग्लिश में इंडिया है और भारतीय भाषा में Bharat है। क्या ऐसे हो सकता है दुनिया में कहीं? कॉन्स्टिट्यूशन ऑफ इंडिया, Bharat का संविधान, रिजर्व बैंक ऑफ इंडिया, भारतीय रिजर्व बैंक, हर जगह पर ऐसे क्यों करना पड़ रहा है? प्रश्न उठना चाहिए। इसको ठीक करना ही पड़ेगा ना। देश का नाम Bharat है तो Bharat ही कहो, और एक इंडिया है क्या और एक क्या चाहिए?
ಇತ್ತೀಚೆಗೆ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಎದುರು Bharat ಅನ್ನೋ ನಾಮಫಲಕ ಇದ್ರೆ, ರಾಷ್ಟ್ರಪತಿಗಳು ಆಯೋಜಿಸಿದ ಭೋಜನ ಆಹ್ವಾನ ಪತ್ರದಲ್ಲೂ ಇಂಡಿಯಾ ಬದಲು Bharat ಅಂತಾನೆ ಹೆಸರಿಸಲಾಗಿತ್ತು. ಇಂಗ್ಲಿಷ್ನಲ್ಲಿ Bharat ಅಂತ, ಭಾರತೀಯ ಭಾಷೆಯಲ್ಲಿ Bharat ಅಂತ ಕರೆಯಲಾಗ್ತಿದೆ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾಗೆ ಭಾರತೀಯ ಸಂವಿಧಾನ ಎಂದು ಕರೆದ್ರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಕರೆಯಲಾಗುತ್ತೆ. ಯಾಕೆ ಹೀಗೆ? ಈ ಪ್ರಶ್ನೆ ಕೇಳಬೇಕಿದೆ. ಭಾರತಕ್ಕೆ ಇಂಡಿಯಾ ಅಂತ ಯಾಕೆ ಕರಿಬೇಕು? ಇಲ್ಲಿ ಇಂಗ್ಲಿಷ್ ಬಳಕೆ ವೇಳೆ ಇಂಡಿಯಾ ಅಂತ ಕರೆಯೋ ಬಗ್ಗೆ ಅಪಸ್ವರ ಎತ್ತಿದ್ದಾರೆ ಹೊಸಬಾಳೆ. ಏನಾದ್ರೂ ಇಂಡಿಯಾ ಅನ್ನೋ ಹೆಸರಿನ ಬದಲು Bharat ಅಂತಾನೆ ಉಲ್ಲೇಖ ಮಾಡೋದು ಸರಿ ಅಂತ ಪ್ರತಿಪಾದಿಸಿದ್ದಾರೆ ದತ್ತಾತ್ರೇಯ ಹೊಸಬಾಳೆ. ಹಾಗೆ ನೋಡಿದ್ರೆ.
ವಿಷಯವತ್ತಿನ x-ray ಕಾರ್ಯಕ್ರಮದ ವಿಶೇಷ. ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ನಿರೀಕ್ಷಿಸಿ. ಇವತ್ತಿನ ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮದಲ್ಲಿ ಕೆಂಚನಗುಪ್ಪೆಯ ಜನರ ಕಥೆ ವ್ಯಥೆ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. This show is co-powered by Nippon India Mutual Fund. Associate sponsor.
ರಾಮರಾಜ್ಗೆ salute. Ramraj Cotton, culture of India.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್.